ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಬೀಡ್ಸ್ಗಳನ್ನ ಬಳಸ್ಕೊಂಡು ಯಾವ ರೀತಿ ಬೇಬಿ ಕುಚ್ಚುಗಳನ್ನ ಹಾಕ್ಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ. ಈಗ ನಾನು ಹಾಕ್ತಾ ಇರುವಂಥ ಬೇಬಿ ಕುಚ್ಚು ಬಂದು ನೋಡಿ, ಈ ರೀತಿಯಾದಂಥ ಬೀಡ್ಸ್ಗಳನ್ನ ಯೂಸ್ ಮಾಡಿಕೊಂಡು ಈಗ ಫಸ್ಟು ಬೇಬಿ ಕುಚ್ಚನ್ನು ನಾನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಬೀಡ್ಸ್ಗೆ ನೀಡಲ್ನ ಹಾಕ್ಕೋಬೇಕು. ಅದಕ್ಕೂ ಮುಂಚೆ ಈ ರೀತಿ ಥ್ರೆಡ್ಗಳನ್ನ ತಗೋಬೇಕಾದ್ರೆ ನಾವು ಬೀಡ್ಸ್ನ ಹೋಲ್ ಎಷ್ಟಿದೆ ನೋಡಿ, ಈ ಬೀಡ್ಸ್ನ ಹೋಲ್ ಎಷ್ಟಿದೆ ಅದನ್ನು ನೋಡಿಕೊಂಡು ನಾವು ಈ ರೀತಿ ಥ್ರೆಡ್ಸ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಹೋಲ್ ಏನಾದರೂ ಅಗಲ ಇದ್ದರೆ ಸ್ವಲ್ಪ ಜಾಸ್ತಿ ಎಳೆಗಳನ್ನ ತಗೊಳ್ಳಿ, ಹೋಲ್ ಚಿಕ್ಕದಾಗಿದ್ದರೆ ಸ್ವಲ್ಪ ಕಡಿಮೆ ಎಳೆ ದಾರನ ನಾವು ತಗೊಂಡು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಮೊದಲು ನೀವು ಬೀಡ್ಸ್ ಯಾವ್ದು ಹಾಕಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ತಕ್ಕಂತೆ ನೀವು ಥ್ರೆಡ್ಗಳನ್ನ ಯೂಸ್ ಮಾಡ್ಕೋಬೇಕು, ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕು. ಈಗ ಈ ರೀತಿ ಬೀಡೇನಾದರೂ ತೊಗೊಂಡ್ರೆ ಇಲ್ಲಿ ನಾನು 50 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಆರಾಮಾಗಿ ಇದು ಇದರೊಳಗಡೆ ಬರುತ್ತೆ. ಸೊ ಈ ರೀತಿಯಾಗಿ ನಾವು ಬೀಡ್ಸ್ನ ತಗೋಬೇಕಾಗತ್ತೆ. ನೀಡಲಿಂದ ಥ್ರೆಡ್ ಒಳಗಡೆ ಬೀಡನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ಯಾರಿಗೆ ಹಾಕ್ಕೋಬೇಕು. ನೋಡಿ, ಈ ರೀತಿ ನೀಡಲ್ನ ಚುಚ್ಚಿಬಿಟ್ಟು ಹೀಗೇ ನಾವು ಹೇಳ್ಕೊಂಬರ್ಬೇಕಾಗತ್ತೆ. ಥ್ರೆಡ್ನ ಎಲ್ಲ ಕರೆಕ್ಟ್ ಮಾಡಿಕೊಂಡು ಈ ಥರ ಹೇಳ್ಕೊಂಬರ್ಬೇಕು. ನೀವು ಈ ಥರ ಬೀಡೇ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮಗೆ ಯಾವ ಬೀಡ್ ಇಷ್ಟ ಆಗುತ್ತೆ ಅಲ್ವಾ ಆ ಬೀಡನ್ನ ಇಲ್ಲಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬೀಡನ್ನ ಕರೆಕ್ಟಾಗಿ ಇಟ್ಕೊಂಡು ನಾಟನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇಟ್ಕೊಂಡು ಇಲ್ಲಿಂದ ನಾವು ನೀಡಲ್ ಹಾಕ್ಬಿಟ್ಟು ಥ್ರೆಡ್ನ ಮೇಲೆ ತಗೋಬೇಕು. ಮೇಲೆ ತಗೊಂಡು ಇಲ್ಲಿ ಒಂದು ನಾವು ನಾಟ್ ಹಾಕ್ಕೊಂಡಿರ್ತೀವಲ್ವ, ಇಲ್ಲಿಗೆ ಇದು ನಿಂತೋಗುತ್ತೆ. ನಾವು ಈ ರೀತಿ ಹೇಳ್ಕೊಂಡಾಗ ನೋಡಿ ಇಲ್ಲಿಗೆ ಅದು ಥ್ರೆಡ್ಡು ಸ್ಟಾಪ್ ಆಗುತ್ತೆ ಬರೋದು. ಈಗ ಈ ಥ್ರೆಡ್ಡನ್ನು ಬೆರಳು ಮೇಲ್ಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಪಕ್ಕದಲ್ಲಿ ನೀಡಲ್ ಹಾಕಿ ಥ್ರೆಡ್ನ ತಂದು ಈಗ ಇಲ್ಲಿ ರೌಂಡ್ ಶೇಪ್ ಫಾರ್ಮ್ ಆಗಿರುತ್ತೆ ಅಲ್ವಾ, ಈ ರೌಂಡ್ ಒಳಗಡೆ ನೀಡಲ್ ಹಾಕಿ ಒಂದು ರೀತಿ ಒಂದು ಸರಿ ಈ ಥರ ಆಚೆ ತಗೋಬೇಕು.
ಆಗ ನಮಗೆ ಒಂದು not create ಆಗುತ್ತೆ. ಇದೇ ಥರ ನಾವು ಒಂದು 3 ನಾಟ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾಟ್ ಹಾಕಿ ಆದಮೇಲೆ ಕುಚ್ಚನ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆಯಿಂದ ಥ್ರೆಡ್ನ ಆಚೆ ತಗೋಬೇಕು. ಆಚೆ ತಗೊಂಡಾಗ ನಮಗೆ ಕುಚ್ಚು ಈ ಥರ ರೆಡಿಯಾಗಿರುತ್ತೆ. ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಿಗೆ ನಾವು ಕುಚ್ಚನ್ನು ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಈ ಡಿಸೈನ ನಾವು ಈ ರೀತಿ ಹಾಕ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡಿ ನಾನು 2 ಕುಚ್ಚನ್ನು ಹಾಕಿದ್ದೀನಿ. ನೀವು ಇವೆರಡರ ಮಧ್ಯ ನಿಮ್ಮ ಸೀರೆ ಯಾವ ಕಲರ್ ಇರುತ್ತೆ ಅಲ್ವಾ ಥ್ರೆಡ್ಡು, ಇವಾಗ ನೋಡಿ ಇದು ಪಿಂಕ್ ಮತ್ತು ಬ್ಲೂ ಕಲರಲ್ಲಿದೆ. ನೀವು ಬೇಕಾದರೆ ಇದ್ರ ಮಧ್ಯಕ್ಕೆ ಒಂದು ಬ್ಲೂ ಕಲರ್ದು ಹಾಕೋಬೋದು. 2 ಪಿಂಕು 1 ಬ್ಲೂ, ಇಲ್ಲ 2 ಬ್ಲೂ 1 ಪಿಂಕು, ಈ ರೀತಿ 3 3 ಜೋಡಿ ಮಾಡಿಕೊಂಡು ನಾವು ಹಾಕ್ಕೊಂಡೋದ್ರೆ ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಇಲ್ಲಿ ನಾನು ಮತ್ತೊಂದು ಬೀಡ್ಸ್ ಬೇಬಿ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ರಿಂಗ್ ಬೀಡನ್ನ ತೊಗೊಂಡಿದ್ದೀನಿ. ರಿಂಗ್ ಬೀಡನ್ನ ತೊಗೊಂಡು ಅದನ್ನು ಕೂಡ ಅಷ್ಟೇ ಈ ಥರ ಹಾಕ್ಕೋಬೇಕು. ಥ್ರೆಡ್ ಒಳಗಡೆ ಹಾಕಿ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಗೋಬೇಕು. ನೋಡಿ, ಈ ರೀತಿ ಥ್ರೆಡ್ನ ಎಳ್ಕೊಂಬರಬೇಕು. ಎಳ್ಕೊಂಡು ಬಂದು ಈ ಬೀಡನ್ನ ಹೀಗೇ ಇಟ್ಟು ಇಲ್ಲಿ ನಾವು ನಾಟ್ ಹಾಕ್ಕೋಬೇಕಾಗುತ್ತೆ. ಸೇಮ್ ಸ್ನೇಹಿತರೆ, ನಾಟ್ಗಳಂತೂ ಎಲ್ಲೂ ನಾನು ಚೇಂಜ್ ಮಾಡೋದಿಲ್ಲ. ಎಲ್ಲ ಕುಚ್ಚಿಗೂ ಇವನ್ ನಾನು ಕ್ರೋಶ ವರ್ಕ್ ಮಾಡ್ಕೋಬೇಕಾದ್ರೂ ಕೂಡ ಅಷ್ಟೇ, ಯಾವುದೇ ಸೀರೆಗೆ ನಾನು ನಾಟ್ ಹಾಕಬೇಕಾದ್ರೂ ಇದೇ ಥರನೇ ಹಾಕ್ಕೊಳ್ಳೋದು. ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಮತ್ತು ಈಸಿಯಾಗೂ ಕೂಡ ನಾವು ಈ ನಾಟ್ಗಳನ್ನ ಹಾಕ್ಕೋಬೋದು. ಈಗ ನಾಟ್ ಹಾಕಿದ್ದಾಯ್ತಲ್ವಾ, ಇಲ್ಲಿಂದ ನಾನು ಥ್ರೆಡ್ನ ಆಚೆ ತಗೋತೀನಿ. ಆಚೆ ತಗೊಂಡು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಈ ರೀತಿ ಕಟ್ ಮಾಡಬೇಕು. ಕಟ್ ಮಾಡಿ ಏನು ಈ ಬೀಡ್ ಏನಿದೆ ಅಲ್ವಾ, ಇದನ್ನು ಜಸ್ಟ್ ಈ ರೀತಿ ಮುಂದೆಗಡೆಗೆ ಈ ರೀತಿ ಪಾಸ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ ಬಂದಿದೆ. ಈ ಬೇಬಿ ಕುಚ್ಚು ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇದ್ರ ಪಕ್ಕ ನಾವು ನೀಡಲ್ನ ಹಾಕ್ಕೋಬೇಕಾಗತ್ತೆ.
ಹೀಗೇ ಎಳ್ಕೊಂಬರ್ಬೇಕು. ಈ ರೀತಿ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ನಾಟನ್ನ ಹಾಕ್ಕೋಬೇಕಾಗತ್ತೆ. ನಾವು ಒಂದು ಕುಚ್ಚಾದಮೇಲೆ ನೋಡಿ ಇದನ್ನು ಈ ರೀತಿ ಗಂಟು ಹಾಕಿ ಇಟ್ಕೊಂಡಿರಬೇಕು. ಆವಾಗ ನಮಗೆ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ ಹಾಕ್ಕೊಳ್ಳೋದಕ್ಕೆ ಬೇಗ ಬೇಗ ಆಗುತ್ತೆ. ನಾವು ಈ ಥರ ಥ್ರೆಡ್ ಹಾಕಿ ಹಾಕ್ಕೊಳ್ಳೋಕೆ ಹೋದರೆ ಒಂದೊಂದು ಸರಿ ಇದು ಮತ್ತೆ ಎಳ್ಕೊಂಬಂದ್ಬಿಡುತ್ತೆ. ಆವಾಗ ನಮಗೆ ಡಬಲ್ ಕೆಲಸ ಆಗೋಗುತ್ತೆ. ನಾವು ಒಂದು ಕುಚ್ಚು ಹಾಕಿದ ತಕ್ಷಣವೇ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಹಾಕ್ಕೊಂಬಿಡ್ಬೋದು. ಸ್ನೇಹಿತರೆ, ಇಲ್ಲಿ ನಾಟ್ ಹಾಕೋದನ್ನು ನಾನು ಸ್ಕಿಪ್ ಮಾಡ್ತೀನಿ, ಯಾಕಂದರೆ ಎಲ್ಲದಕ್ಕೂ ಒಂದೇ ಥರ ನಾಟ ಹಾಕೋದಲ್ವಾ, ಹಾಗಾಗಿ ಇಲ್ಲಿ ನಾನು ಸ್ಕಿಪ್ ಮಾಡ್ತೀನಿ. ಹಾಕೋದಲ್ವಾ, ಹಾಗಾಗಿ ಇಲ್ಲಿ ನಾನು ಸ್ಕಿಪ್ ಮಾಡ್ತೀನಿ. ಈ ಕುಚ್ಚಿನ ಸಮಕ್ಕೆ ನಾನು ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಆದಮೇಲೆ ಜಸ್ಟ್ ಇದನ್ನು ಈ ರೀತಿ ಹಾಕ್ಕೊಂಡ್ರೆ ಕುಚ್ಚು ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಬೀಡ್ಸ್ಗಳನ್ನ ಹಾಕ್ಕೊಂಡು ಕುಚ್ಚುಗಳನ್ನ ಕಟ್ಕೋಬೋದು. ಸ್ನೇಹಿತರೆ ನೋಡಿ, ಈ ಥರ ಕಲರ್ ಕಾಂಬಿನೇಷನಲ್ಲಿ ನೀವು ಈ ಕುಚ್ಚನ್ನು ಹಾಕಿದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನೀವು ಯಾವುದೇ ಒಂದು ಕಲರ್ ಸ್ಯಾರಿ ಆಗಿರ್ಬೋದು, ಈ ರೀತಿ ಎರಡು ಕಲರ್ ಮಧ್ಯ ಒಂದು ಬೇರೆ ಕಲರ್ ಹಾಕ್ಕೊಂಡ್ರೆ ನೋಡೋದಕ್ಕೆ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಈ ಬೇಬಿ ಕುಚ್ಚನ್ನು ಮಾಡ್ಕೊಳ್ಳೋದಕ್ಕೆ ಅಂತ ನಾನು ನೋಡಿ ಈ ಥರ 3 ಎಳೆ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 3 ಎಳೆ ಮಾಡಿಕೊಂಡ್ರೆ ಅದು ಡಬಲ್ ಆದಾಗ 6 ಎಳೆ ಥ್ರೆಡ್ ಆಗಿದೆ. ಈಗ ಈ ಥರ ಮಾಡಿ ಇಟ್ಕೋಬೇಕು. ರೋಸ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ರೋಸ್ ಬೀಡ್ ಅಂತಲೇ ಏನೂ ಇಲ್ಲ ಸ್ನೇಹಿತರೆ, ನಿಮಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಬೀಡ್ ಇದ್ದರೂ ಕೂಡ ಈ ಒಂದು ಬೇಬಿ ಕುಚ್ಚಿಗೆ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಹಾಕ್ಕೊಳ್ಳೋದಕ್ಕೀಗ ನಾನು ನೋಡಿ, ನಾವು ಮುಂಚೆ ಏನು ಮಾಡಬೇಕು ಅಂತಂದರೆ ಇದು ಸ್ವಲ್ಪ ಕೆಳಗಡೆ ಹಾಕ್ಕೋತೀನಿ. ನೀವು ಯಾವುದೇ ಕುಚ್ಚುಗಳನ್ನ ಹಾಕ್ಕೋಬೇಕು ಅಂದ್ರೂ ಸೀರೆನ ಜಿಗ್ಜಾಗ್ ಮಾಡಿಸಿ ಇಟ್ಕೊಂಡಿರಬೇಕು. ಜಿಗ್ಜಾಗ್ ಮಾಡಿ ಇಟ್ಕೊಂಡ್ರೆ ಕುಚ್ಚು ಹಾಕೋದಕ್ಕೆ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಇಷ್ಟುದ್ದ ನಾನು ಬಿಟ್ಟು ಇಲ್ಲಿ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಈಗ ನೋಡಿ, ಕಟ್ ಮಾಡಿದ್ದಾಯ್ತಲ್ವ. ಇದಕ್ಕೆ ನಾವು ಬೀಡನ್ನ ಹಾಕೋಬೇಕು. ಬೀಡ್ ಹಾಕೋಬೇಕಾದ್ರೆ ನಾವು ಹೇಗಿದ್ರೂ ಈ ರೀತಿ ಜರಿ ಥ್ರೆಡ್ನ ಇಟ್ಕೊಂಡಿರ್ತೀವಲ್ವ ಕುಚ್ಚುಗಳನ್ನ ಕಟ್ಟೋದಕ್ಕೆ ಅಂತ. ಸೊ ಅದೇ ಜರಿ ಥ್ರೆಡ್ಡಿಂದನೇ ನಾವು ನೋಡಿ ಈ ರೀತಿ ಇದಕ್ಕೆ ಹಾಕಿಬಿಟ್ಟು ಈ ನೀಡಲ್ಗೆ ಬೀಡನ್ನ ಹಾಕೋಬೇಕು.
ಬೀಡ್ ಹಾಕ್ಬಿಟ್ಟು ನೋಡಿ ಈ ರೀತಿ ಎಳಿಬೇಕು. ಎಳೆದ್ರೆ ಬೀಡ್ ಹೋಗಿ ಇಲ್ಲಿ ಕುತ್ಕೊಳ್ಳುತ್ತೆ. ಬೇಗ ಬೇಗ ನಾವು ಹಾಕ್ಕೋಬೋದು. ಇದೇ ಥರ ಕಟ್ ಮಾಡಿ ಇದಕ್ಕೂ ಕೂಡ ನಾವು ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಹಾಕ್ಕೊಂಬಿಟ್ಟು ಈ ಬೀಡ ಇದರೊಳಗಡೆ ಹಾಕಿ ಜಸ್ಟ್ ನೋಡಿ ಈ ಥರ ಎಳೆದು ಬಿಟ್ಟರೆ ಈಸಿಯಾಗಿ ಹೋಗುತ್ತೆ ಸ್ನೇಹಿತರೆ. ನೋಡಿ ಅಷ್ಟೆ. ಈಗ ಇದೆರಡನ್ನು ಸೇರಿಸಿ ನಾವು ಒಂದು ಗಂಟು ಹಾಕ್ಕೋಬೇಕು. ಒಂದು ರೌಂಡ್ ಈ ಥರ ಸುತ್ಕೊಂಡ್ಬಿಟ್ರೆ ಸಾಕು, ಈಸಿಯಾಗಿ ನಾವು ನಾಟ್ ಹಾಕ್ಕೋಬೋದು. ಇಲ್ಲ ನಿಮ್ಗೆ ಯಾವುದಾದ್ರೂ ಇನ್ನೂ ಈಸಿಯಾಗಿ ಬೇರೆ ಥರ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ನೀವು ಹಾಕ್ಕೋಬೋದು. ಆ ಥರನೂ ಕೂಡ ಹಾಕ್ಕೊಂಡು ಮಾಡ್ಕೊಳ್ಳಿ. ಯಾವುದು ಈಸಿ ಆದರೆ ಅದು ಫಾಸ್ಟಾಗಿ ನಮಗೆ ಕೆಲಸ ಮಾಡ್ಕೋಬೇಕಷ್ಟೇ. ಈಗ ಇವೆರಡರ ಮಧ್ಯೆ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿಕೊಂಡು ಕರೆಕ್ಟಾಗಿ ನಾಟ್ ಹಾಕ್ಕೋಬೇಕು. ಹಾಗೆಯೇ ಈ ಕುಚ್ಚು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅದನ್ನು ಕಟ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ಬರುತ್ತೆ. ಆರಾಮಾಗಿ ಈ ಡಿಸೈನು ಕೂಡ ನಾವು ಮಾಡ್ಕೋಬೋದು. ಈ ರೀತಿ ಡ್ರಮ್ ಬೀಡನ್ನ ಯೂಸ್ ಮಾಡಿಕೊಂಡು ಕೂಡ ಈ ಥರ ಬೀಡ್ ಹಾಕಿ ಬೇಬಿ ಕುಚ್ಚನ್ನು ಕಟ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಸೇಮ್ ನಾವು ಇದಕ್ಕೆಲ್ಲ ಯಾವ ರೀತಿ ಬೀಡ್ ಹಾಕ್ಕೊಂಡ್ವೋ ಅದೇ ಥರ ಥ್ರೆಡ್ ಒಳಗಡೆ ಬೀಡನ್ನ ಹಾಕ್ಕೋಬೇಕು. ಈ ಜರಿ ಥ್ರೆಡ್ಗೆ ಹಾಕ್ಕೊಂಡ್ಬಿಟ್ಟು ನೋಡಿ ಜರಿ ಥ್ರೆಡ್ನ ಇದರೊಳಗಡೆಯಿಂದ ಈ ರೀತಿ ಇಟ್ಕೋಬೇಕು. ಇಲ್ಲಿ ನಾನು ಕಟ್ಟೋದಕ್ಕೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಉದ್ದನೇ ತೊಗೊಂಡಿದ್ದೀನಿ ನೋಡಿ. ಈ ಥರ ಇನ್ಸರ್ಟ್ ಮಾಡ್ಕೊಳೋದು. ಹೀಗೇ ಬ್ಯಾಲೆನ್ಸ್ ಮಾಡಿಕೊಂಡು ಇಟ್ಕೊಂಡು ಇದಕ್ಕೂ ಹಾಕೋಬೇಕಾಗತ್ತೆ. ಯಾಕಂದರೆ ಇದು ಸ್ವಲ್ಪ ಹೋಲ್ ದಪ್ಪ ಇರುತ್ತೆ, ಹಾಗಾಗಿ ಬೇಗ ಇದು ಕೆಳಗಡೆ ಬರುತ್ತೆ. ಇದನ್ನು ಅಷ್ಟೇ ಸೇಮ್ ಅದೇ ಥರ ನಾಟ್ ಹಾಕ್ಕೋಬೇಕು.
ನಾಟ್ ಹಾಕ್ಕೊಂಡು ಕುಚ್ಚನ್ನ ಕಟ್ಕೋಬೇಕಾಗತ್ತೆ. ನೀವು ಈ ಥರ ಯಾವುದೇ ಥರದ ಬೀಡ್ ಯೂಸ್ ಮಾಡಿಕೊಂಡು ಕೂಡ ನಿಮಗೆ ಯಾವ ಡಿಸೈನ್ ಬೀಡ್ಸ್ ಇಷ್ಟ ಆಗುತ್ತೆ ಅಲ್ವಾ, ಆ ಥರ ಬೀಡನ್ನ ಯೂಸ್ ಮಾಡಿಕೊಂಡು ನಾವು ಈ ಒಂದು ಡಿಸೈನ್ನ ಮಾಡ್ಕೋಬೋದು. ಇದರೊಳಗಡೆ ನಾವು ಈಗ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಥ್ರೆಡ್ ಹಾಕಿ ನಾವು ಯಾವ ಸೀರೆ ಕಲರ್ ಥ್ರೆಡ್ ತೊಗೊಂಡಿರ್ತೀವೋ ಆ ಥ್ರೆಡ್ನ ಹಾಕ್ಕೊಂಡು ಇಲ್ಲಿ ಝರಿ ಥ್ರೆಡ್ಡಿಂದ ನಾಟ್ ಹಾಕೋದಷ್ಟೇ. ತುಂಬ ಈಸಿಯಾಗಿ ಹಾಕೋಬೋದು. ಇಲ್ಲಿ ನಾಟ್ ಹಾಕೋದನ್ನು ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಆದಷ್ಟು ಈ ಕುಚ್ಚುಗಳನ್ನ ನಾವು ಹತ್ತತ್ರ ಬರೋ ಥರ ಹಾಕೋಬೇಕು. ಇವಾಗ ಒಂದು ಕುಚ್ಚು ಕಟ್ಟಿದ್ದೀವಲ್ಲ, ಈ ಬೀಡನ್ನ ನಾವು ಎಲ್ಲಿ ಹಾಕೋಬೇಕು ಅಂತಂದರೆ ಇಲ್ಲೇ ಇದ್ರ ಪಕ್ಕನೇ ಹಾಕೋಬೇಕು. ಇಲ್ಲಿಂದ ಹಿಂಗೆ, ಇಲ್ಲಿಂದ ಹೀಗೆ ಹಂಗೆ ಬಂದಾಗ ನಮಗೆ ಕುಚ್ಚು ಹತ್ತತ್ರ ಬರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದಕ್ಕೆ ಈ ಟೈಪ್ಗಿಂತ ಈ ಥರ ಡ್ರಮ್ ಬೀಡನ್ನ ಯೂಸ್ ಮಾಡಿಕೊಂಡು ನಾವು ಕುಚ್ಚನ್ನು ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬಾ ಸ್ಟಿಫಾಗೂ ಕೂಡ ಈ ಒಂದು ಕುಚ್ಚು ಹಾಕೋಬೋದು, ನೀಟಾಗಿ ಬರುತ್ತೆ. ನೋಡಿ, ಫಸ್ಟು ಇಲ್ಲಿ ನಾವು ಈ ಥರ ಒಂದು ರಿಂಗ್ ಬೀಡನ್ನ ತಗೋಬೇಕು. ಅದರೊಳಗಡೆ ಒಂದು ಗೋಲ್ಡ್ ಬೀಡನ್ನ ಹಾಕೋಬೇಕಾಗತ್ತೆ. ಈ ಎರಡು ಹೋಲ್ಗಳು ಕಡೆ ಇರೋ ಹಾಗೆ ನೋಡಿ ಈ ಥರ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ನಾವು ನೀಡಲ್ನ ಹಾಕೋಬೇಕು. ಹಾಕಿದಾಗ ನೋಡಿ ಈ ರೀತಿ ನಾವು ಇದನ್ನು ಏರಿಸ್ಕೊಬೋದು. ಈ ಥರ ಏರಿಸ್ಕೊಂಬಿಟ್ಟು ನೋಡಿ ಈ ರೀತಿ ಕೆಳಗಡೆಯಿಂದ ನೀಡಲ್ನ ಹಾಕಿಬಿಟ್ಟು ನೋಡಿ ಈ ಥರ ತಗೋಬೇಕು. ತಗೊಂಡು ಇಲ್ಲಿ ಕೆಳಗಡೆ ಎಷ್ಟು ಉದ್ದ ಬೇಕು ಥ್ರೆಡ್ನ ಅದನ್ನು ನಾವು ಹಾಗೆ ಬಿಡಬೇಕಾಗತ್ತೆ. ಈ ಥರ ಇಟ್ಕೋಬೇಕು. ಇಟ್ಕೊಂಡು ಏನು ಮಾಡಬೇಕು ಅಂತಂದರೆ ಮತ್ತೆ ನಾವು ಇದರೊಳಗಡೆಯಿಂದ ನೀಡಲ್ನ ಹಾಕೋಬೇಕು. ಅದಕ್ಕೆ ಈ ರೀತಿ ನೀಡಲ್ಗಿಂತ ಮಾಮೂಲಿ ನಾವು ಹೆಮ್ಮಿಂಗ್ ಎಲ್ಲ ಯಾವ ನೀಡಲ್ ಬಳಸ್ತೀವೋ ಅದನ್ನೇ ಬಳಸ್ಬೋದು. ಯಾಕಂದರೆ ಇದರಿಂದ ಥ್ರೆಡ್ ಬರೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ನೀವು ಮಾಮೂಲಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ನು ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಏರಿಸ್ಕೊಂಡಿದ್ದಾಯ್ತಲ್ವ. ಈಗ ಎಷ್ಟುದ್ದ ಬೇಕೋ ನೋಡಿಕೊಂಡು ನಾವು ಇದನ್ನು ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಗಂಟು ಈ ರೀತಿ ಹಾಕ್ಕೊಂಡು ಇದನ್ನು ನಾವು ಎರಡನ್ನೂ ನಾವು ಡಿವೈಡ್ ಮಾಡ್ಕೋಬೇಕು. ಡಿವೈಡ್ ಮಾಡಿಕೊಂಡು ಇಲ್ಲಿ ನಾವು ಈ ಥರ ಗಂಟು ಹಾಕೋಬೇಕಾಗತ್ತೆ. ಅರ್ಧ ಅರ್ಧ ಈ ರೀತಿ ಗಂಟನ್ನು ಹಾಕೋಬೇಕು, ನೀಟಾಗಿ ಗಂಟು ಹಾಕೋಬೇಕು. ಈಗ ನೋಡಿ, ಇಲ್ಲಿಂದ ನಾವು ಈ ಥ್ರೆಡ್ ಇದೆಯಲ್ವಾ, ಇಲ್ಲಿ ಥ್ರೆಡ್ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಎರಡು ಡಿವೈಡ್ ಆಗಿ ಥ್ರೆಡ್ ಕಾಣಿಸುತ್ತೆ ನಮಗೆ. ಇದರಲ್ಲಿ ಈ ರೀತಿ ಕಾಣಿಸ್ತಾ ಇದೆ, ಗೊತ್ತಾಗ್ತಾ ಇಲ್ಲ ನೋಡಿ. ಅದರೊಳಗಡೆಯಿಂದ ಈ ರೀತಿ ಥ್ರೆಡ್ ಹಾಕ್ಬಿಟ್ಟು ಜಸ್ಟ್ ಈ ಥರ ನಾವು ಎಳ್ಕೊಂಡ್ರೆ ಸಾಕು. ನೋಡಿ, ಅದರೊಳಗಡೆಯಿಂದ ನಾವು ಕುಚ್ಚು ಮಾಡ್ಕೊಂಡಿರೋಂಥ ಥ್ರೆಡ್ಡು ಬರುತ್ತೆ. ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಅಷ್ಟು ಲೆಂತನ್ನು ಬಿಟ್ಟು ಥ್ರೆಡ್ನ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನಾನು ನಾಟ್ ಹಾಕಿಬಿಟ್ಟು ತೋರಿಸ್ತೀನಿ. ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿ ಈಗ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ಥರ ಫುಲ್ ಸ್ಯಾರಿನ ನಾವು ಹಾಕ್ಕೊಂಡು ಹೋದರೆ ನೋಡೋದಕ್ಕೆ ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇನ್ನೂ ತುಂಬ ಸುಮಾರು ಥರದ ಬೇಬಿ ಕುಚ್ಚುಗಳು ಬೀಡನ್ನ ಹಾಕ್ಬಿಟ್ಟು ಬೇಬಿ ಕುಚ್ಚುಗಳನ್ನ ನಾವು ಹಾಕ್ಕೋಬೋದು. ತುಂಬಾ ಸ್ವಲ್ಪ ಸಿಂಪಲ್ಲಾಗಿರುವಂಥ ಡಿಸೈನ್ಸ್ನೇ ನಾನಿಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇನ್ನೂ ಸುಮಾರು ಡಿಸೈನ್ಸ್ಗಳನ್ನ ಹಾಕ್ಬೋದು. ನಾನು ಮತ್ತೆ ಇನ್ನೊಂದು ಸರಿ ಯಾವಾಗಾದರೂ ಇದೇ ಥರ ಒಂದೇ ವಿಡಿಯೋದಲ್ಲಿ ಒಂದು 4-5 ಥರ ಕುಚ್ಚನ್ನು ಯಾವ ರೀತಿ ಹಾಕೋದು ಅಂತ ನಾನು ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಒಂದೇ ವಿಡಿಯೋದಲ್ಲಿ ಎಲ್ಲವುದನ್ನು ಹಾಕೋಕ್ಕೋದ್ರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಹಾಗಾಗಿ ಇಷ್ಟು ಡಿಸೈನ ನಾನು ಇವತ್ತಿಲ್ಲಿ ಹಾಕಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆದರೆ ಆರಾಮಾಗಿ ಟ್ರೈ ಮಾಡ್ಬೋದು, ತುಂಬಾ ಸಿಂಪಲ್ಲಾಗಿ ಹಾಕೋಬೋದು ಕೂಡ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.